ಹಳಿಯಾಳದಲ್ಲಿ ಪಿಎಸ್ಐ ಅಮೀನ್ ಅತ್ತಾರ್ ಅವರಿಗೆ ಭಾವಪೂರ್ಣ ಬೀಳ್ಕೊಡುಗೆ. ಪಿಎಸ್ಐ ವಿನೋದ್ ಅವರು ಯಾವ ಠಾಣೆಯಲ್ಲಿ ಕೆಲಸ ಮಾಡುತ್ತಾರೋ ಅಲ್ಲಿ ಏನಾದರೂ ಒಂದು ಕ್ರಿಯೇಟಿವಿಟಿ ಇರಲೇಬೇಕು. ಅಂದ ಹಾಗೆ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ರಾಮ ಲಕ್ಷ್ಮಣರಂತಿದ್ದ ವಿನೋದ್ ರೆಡ್ಡಿ ಮತ್ತು ಅಮೀನ್ ಅತ್ತಾರ್ ಇಬ್ಬರು ಪಿಎಸ್ಐಗಳು. ಅವರಲ್ಲಿ ಒಬ್ಬರಾದ ಅಮೀನ್ ಅತ್ತಾರ್ ಅವರಿಗೆ ದಾಂಡೇಲಿ ನಗರ ಠಾಣೆಗೆ ವರ್ಗಾವಣೆಯಾಗಿರುವ ಹಿನ್ನೆಲೆಯಲ್ಲಿ ಇಂದು ಶುಕ್ರವಾರ ಹಳಿಯಾಳ ಠಾಣೆಯಲ್ಲಿ ಭಾವಪೂರ್ಣ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಪಿಎಸ್ಐ ವಿನೋದ್ ರೆಡ್ಡಿ ಅವರ ನೇತೃತ್ವದಲ್ಲಿ ಗೆಳೆಯ, ಸಹೋದ್ಯೋಗಿ ಅಮೀನ್ ಅತ್ತಾರ್ ಅವರಿಗೆ ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ಸೇರಿ ಪುಷ್ಪವೃಷ್ಟಿಯೊಂದಿಗೆ ಗೌರವವನ್ನು ಸಲ್ಲಿಸಿ ಅಭಿಮಾನ ಮತ್ತು ಪ್ರೀತಿ ವಾತ್ಸಲ್ಯವನ್ನು ಮೆರೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಪಿಐ ಜೈಪಾಲ್ ಪಾಟೀಲ್ ಅವರು, ಅಮೀನ್ ಅತ್ತಾರ್ ಅವರು ಅತ್ಯುತ್ತಮವಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ವಹಿಸಿದ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿಭಾಯಿಸಿ ಇಲಾಖೆಯ ಗೌರವವನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ಅವರ ಮುಂದಿನ ವೃತ್ತಿ ಜೀವನವು ಸುಖಕರವಾಗಿರಲೆಂದು ಶುಭವನ್ನು ಹಾರೈಸಿದರು. ಪಿಎಸ್ಐ ವಿನೋದ್ ರೆಡ್ಡಿಯವರು ಮಾತನಾಡಿ, ಅಮೀನ್ ನನ್ನ ಆತ್ಮೀಯ ಸ್ನೇಹಿತ. ಇಲಾಖಾ ಕೆಲಸ ಕಾರ್ಯಗಳಿಗೆ ಅತ್ಯುತ್ತಮ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ವಿಭಾಗದೊಳಗೆ ವರ್ಗಾವಣೆಯಾಗಿರುವುದು ಸಂತಸ ತಂದಿದೆ. ಉತ್ತಮ ವ್ಯಕ್ತಿತ್ವದ ಅಮೀನ್ ಅತ್ತಾರ್ ಅವರಿಗೆ ಒಳಿತಾಗಲಿ ಎಂದು ಶುಭವನ್ನು ಪ್ರಾರ್ಥಿಸಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ಅಮೀನ್ ಅತ್ತಾರ್ ಅವರು, ಮೇಲಾಧಿಕಾರಿಗಳ ಸಕಾಲಿಕ ಮಾರ್ಗದರ್ಶನ, ಸಹೋದ್ಯೋಗಿಗಳ ಪ್ರೋತ್ಸಾಹ ಮತ್ತು ಸಿಬ್ಬಂದಿಗಳು ನೀಡಿದ ಸಹಕಾರ ಸದಾ ಸ್ಮರಣೀಯ ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಉಪನಿರೀಕ್ಷಕರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದು ಅಮೀನ್ ಅತ್ತಾರ್ ಅವರಿಗೆ ಶುಭವನ್ನು ಕೋರಿದರು. ಅಮೀನ್ ಅತ್ತಾರ್ ಅವರ ವರ್ಗಾವಣೆಯಿಂದ ತೆರವಾದ ಸ್ಥಾನಕ್ಕೆ ನಿಯೋಜನೆಗೊಂಡ ಕೃಷ್ಣಗೌಡ ಅರಕೇರಿ ಅವರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸಲಾಯಿತು.